ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಕನಕಾಂಬರಿ ಕೆಮ್ಮೋ ಥರ ನಾಟಕ ಮಾಡಿ ಭಾಮಿನಿನ ನೀರು ಥರ ಕಳಿಸ್ತಾಳೆ. ಅಲ್ಲಿಗೆ ದೇವಿ ಬರ್ತಾಳೆ. ದೇವಿ ಹೇಳ್ತಾಳೆ, ಅಮ್ಮ rachana ಶೂಟಿಂಗ್ ಹೋಗಬಾರ್ದು, ಅದರಿಂದ ಏನಾಗುತ್ತೆ ಅಂತ ಕನಕಾಂಬರಿ ಕೇಳಿದಾಗ ದೇವಿ ಹೇಳ್ತಾಳೆ, ಕಮಿಟಾಗಿ ಶೂಟಿಂಗ್ಗೆ ಹೋಗಲಿಲ್ಲ ಅಂದರೆ ಪ್ರೊಡ್ಯೂಸರ್ ಎಗರಾಡ್ತಾರೆ, ಗಲಾಟೆಗಳಾಗಿ ನ್ಯೂಸ್ ಆಗುತ್ತೆ, ಅದರಿಂದ rachana ಮತ್ತು ಸಂಜೀವನಿಗೆ ಇನ್ಸಲ್ಟ್ ಆಗುತ್ತೆ, ಅದನ್ನಿಟ್ಕೊಂಡು ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಯಿತು ಅಂತ ಅವರಿಗೆ ಗಿಲ್ಟ್ ಬರ್ಸ್ಬೋದು. ಆಗ ಕನಕಾಂಬರಿ ಹೇಳ್ತಾಳೆ, ಒಂದು ವೇಳೆ ನಾವು ಬೇಡ ಅಂದರೂ ಅವಳು ಶೂಟಿಂಗ್ಗೆ ಹೋದರೆ? ದೇವಿ ಹೇಳ್ತಾಳೆ, ಜೋರಾಗಿ ಗಲಾಟೆ ಮಾಡು, ಜಗದೀಶ್ ಕುಟುಂಬಕ್ಕೆ ಅವಮಾನ ಅಂತ ಹಾರಾಡು, ಮನೆಯಲ್ಲಿ ಅವಳು ನಿಯಮ ಮೀರಿದ್ಲು ಅಂತ ಶಿಕ್ಷೆ ಕೊಡು. ಆದರೆ ಅಮ್ಮ, ಈ ಸಲ ಅವಳಿಗೆ ಶಿಕ್ಷೆ ಆಗಬೇಕಂದ್ರೆ ಭಯಂಕರವಾಗಿರಬೇಕು, ನಿನ್ನನ್ನು ನೋಡಿದರೆ ಹೆದರ್ಕೊಂಡು ತಲೆ ತಗ್ಗಿಸ್ಕೊಂಡು ಓಡಾಡಬೇಕು, ಬಾಲ್ ಯಾವ ಕಡೆಗೂ ಬಿದ್ದರೂ ಅದು ನಮ್ಮ ಪಾಲಿಗೆ ಸಿಕ್ಸರೆ. ಮನೆಯವರೆಲ್ಲ ಒಂದು ಕಡೆ ಸೇರಿರ್ತಾರೆ. ಈಶ್ವರ್ ಅವರು ಹೇಳ್ತಾರೆ, rachana ಒಬ್ಬ ಸಿನಿಮಾ ಆರ್ಟ್ ಆರ್ಟಿಸ್ಟು, ಆದರೆ ನೀವು ಸಿನಿಮಾ ಶೂಟಿಂಗ್ಗೆ ಹೋಗೋದು ಬೇಡ ಅಂತ ಯಾಕೆ ಹೇಳ್ತಾ ಇದ್ದೀರಾ, ನನಗೆ ಗೊತ್ತಾಗ್ತಾ ಇಲ್ಲ. ಆಗ ಕನಕಾಂಬರಿ ಹೇಳ್ತಾಳೆ, ಈ ಕುಟುಂಬಕ್ಕೆ ಅನ್ನೋಕ್ಕೆ ಒಂದು ಸ್ಥಾನಮಾನ ಇದೆ. ಆಗ ಭಾಮಿನಿನೂ ಹೇಳ್ತಾಳೆ, ಈ ಮನೆ ಸೊಸೆನೇ ಕುಣಿಯೋಕೆ ಹೋಗೋದು ಅಂತ ಯಾರಾದರೂ ಅಂದ್ಕೊಂಡ್ರೆ ಮರ್ಯಾದೆ ಹೋಗೋದು ನಮ್ಮ ಮನೆದೇ. ಈ ಕಡೆ ರಾಣಾನು ಕೇಳ್ತಾನೆ, ಇಷ್ಟಕ್ಕೂ ಆ್ಯಕ್ಟ್ ಮಾಡಿ ಜೀವನ ಸಾಗಿಸುವಂಥ ಕಷ್ಟ ಏನಿದೆ ನಿಮಗೆ? ಕಷ್ಟ ಅಂತ ಏನೂ ಇಲ್ಲ ರಾಣ, ನನ್ನ ಮದುವೆಗೆ ಮುಂಚೆ ಕಮಿಟ್ ಆಗಿದ್ದೆ, ಶೂಟಿಂಗ್ ಆಗಿ ಅರ್ಧಕ್ಕೆ ನಿಂತಿತ್ತು, ಈಗ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಒಂದು ದಿನದ ಕಾಲ್ ಶೀಟ್ ಕೇಳ್ತಾ ಇದ್ದಾರೆ, ಹೋಗಿ ಆ್ಯಕ್ಟ್ ಮಾಡಿಬಿಟ್ಟು ಬರ್ತೀನಿ, ಆಮೇಲಿಂದ ಹೊಸ ಸಿನಿಮಾಗಳನ್ನು ನಾನು ತೊಗೊಳೋದಿಲ್ಲ. ಆಗ ರಾಣ ಹೇಳ್ತಾನೆ, ಅದೆಲ್ಲ ಆಗಲ್ಲ ರೀ, ನಾವು ಮನೆ ಮರ್ಯಾದೆ ಅಂತ ಬಂದರೆ ನಾವು ಯಾವುದಕ್ಕೂ ಮುಲಾಜು ನೋಡಲ್ಲ. ಮತ್ತೆ ರಾಣ ಹೇಳ್ತಾನೆ, ಬೇರೆ ಪ್ರೊಫೆಷನ್ ಅಂದರೆ ಪರವಾಗಿಲ್ಲ, ಯಾರಿಗೂ ಗೊತ್ತಾಗೋದೂ ಇಲ್ಲ, ಆದರೆ ಸಿನಿಮಾ ಅಂತ ಬಂದರೆ ಜನಗಳು ಹೀರೋಯಿನ್ ಬಗ್ಗೆ ಮಾತಾಡೋದೇ ಬೇರೆ ರೀತಿ. ಆಗ jeeva ಹೇಳ್ತಾನೆ, rachana ಅವರಿಗೆ ಹೊರ ಜಗತ್ತಲ್ಲಿ ತುಂಬ ಒಳ್ಳೆ ಅಭಿಪ್ರಾಯ ಇದೆ, ಅವರೊಬ್ಬ ಒಳ್ಳೆ ನಟಿ. ಆಗ ರಾಣ ಹೇಳ್ತಾನೆ, ಬ್ರೋ ಅದೆಲ್ಲ ಇವ್ರ ಮುಂದೆ ಮಾತಾಡೋ ಮಾತು ಮಾತ್ರ, ಹಿಂದೆ ಹೇಗೆಲ್ಲ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾರಂತ ನಿನ್ಗೆ ಹೇಗೆ ಗೊತ್ತು? ಈ ಕಡೆ ಈಶ್ವರ್ ಅವರು ಹೇಳ್ತಾರೆ, ಜನ ನಮ್ಮನ್ನು ಆಡ್ಕೊತಾರೆ, ಈ ಮೇಕಿಂಗು ವೇಸ್ಟೇಜು ಬೇರೆ ಬೇರೆ ಚಾರ್ಜ್ ಮಾಡಿ ಜನಗಳ ರಕ್ತ ಹೀರ್ತಾರಂತ. ಅದಕ್ಕೆ ಕಪಿಲ್ ಹೇಳ್ತಾನೆ, ಈ ಅಪ್ಪ ಒಬ್ಬ ಎಲ್ಲದಕ್ಕೂ ಕೆಮ್ಕೊಂಡು ಬಂದ್ಬಿಡ್ತಾನೆ. ಕನಕಾಂಬರಿ ಹೇಳ್ತಾಳೆ, ವಾದಗಳು ಸಾಕು, rachana ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಿಲ್ಲ ಅಷ್ಟೇ ಅಂತ ಹೇಳಿದಾಗ jeeva ಹೇಳ್ತಾನೆ, ಚಿಕ್ಕಮ್ಮ ಅವರು ಕೇಳ್ತಾ ಇರೋದು ಒಂದೇ ಒಂದು ದಿನದ್ದು ಕಾಲ್ ಶೀಟು ಮುಗಿಸ್ಕೊಟ್ರೆ ಸಿನಿಮಾನೇ ಮುಗ್ದೋಗುತ್ತೆ, ಅವ್ರ ಪಾಡಿಗೆ ಅವರು ವ್ಯಾಪಾರ ಮಾಡ್ಕೊಂಡು ಹೊರಟೋಗ್ತಾರೆ, ಇಲ್ಲ ಅಂದರೆ ನಷ್ಟ ಅನುಭವಿಸ್ಬೇಕಾಗುತ್ತೆ ಅವರು. ಆಗ ರಾಣ ಹೇಳ್ತಾನೆ, ನಷ್ಟನ ನೀವು ಕೊಡಿ. jeeva ಹೇಳ್ತಾನೆ, ರಾಣ ನಷ್ಟಗಳು ಕೋಟಿಗಳಲ್ಲಿರುತ್ತೆ, ತಮಾಷೆ ಅಲ್ಲ. ಅದಕ್ಕೆ ಕಪಿಲ್ ಹೇಳ್ತಾನೆ, ಏಯ್ ಅದು ನಿಮ್ಮ ಪ್ರಾಬ್ಲಮ್ಮು, ನೀವು ಹಳೆ ಮನೇಲೇ ಇದ್ದಿದ್ರೆ ನಾವೇನು ಕೇಳ್ತಾ ಇರಲಿಲ್ಲ.
ನಮ್ಮ ಮನೆಗೆ ಬಂದಮೇಲೆ ಇಲ್ಲಿ ರೂಲ್ಸ್ನ ಫಾಲೋ ಮಾಡಲೇಬೇಕು. ಬಾಲ ಕಪಿಲ್ ಹೇಳಿದ್ದನ್ನು ಕೇಳಿಸ್ಕೊಂಡು ಏನು ದೊಡ್ಡ ರೂಲ್ಸು, ಅವೆಲ್ಲ ಆಗಲ್ಲ, rachana ಆ್ಯಕ್ಟ್ ಮಾಡ್ತಾರೆ ಅಷ್ಟೇ. ಆಗ ಕನಕಾಂಬರಿ ಅದು ಹೇಗೆ ಆ್ಯಕ್ಟ್ ಮಾಡ್ತಾಳೋ ನಾವು ನೋಡೇ ಬಿಡ್ತೀವಿ ಅಂತ ಹೇಳ್ತಾಳೆ. ಆಗ ಈಶ್ವರ್ ಅವರು ಇದೊಳ್ಳೆ ಫಜೀತಿ ಆಯ್ತಲ್ಲ, ಇದನ್ನು ಹೇಗೆ ಸೊಲ್ಯೂಷನಿಗೆ ತೊಗೊಂಬರೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ jeeva ಹೇಳ್ತಾನೆ, ವೋಟಿಂಗ್ ಮಾಡೋಣ ಅಪ್ಪ, ಹಾಗೆ ಅಲ್ಲ, ಏನಾದರೂ ಒಂದು ಸಮಸ್ಯೆ ಬಂದರೆ ವೋಟಿಂಗ್ ಪ್ರಕಾರ ನಡೀತಾ ಇತ್ತು ಅವಾಗ, ಅದೇ ಥರ ಮಾಡೋಣ ಅಂತ ಹೇಳಿದಾಗ ಸರಿ ಆಯಿತು, rachana ಆ್ಯಕ್ಟ್ ಮಾಡಬಾರ್ದು ಅಂದರೆ ಯಾರ್ಯಾರು ಎತ್ತಿ ಕೈ ಎತ್ತಿ ಅಂತ ಹೇಳಿದಾಗ ಭಾಮಿನಿ, ಕಪಿಲ್ ಹಾಗೆ ರಾಣ, ಕನಕಾಂಬರಿ ಕೈ ಎತ್ತುತ್ತಾರೆ. ಆಮೇಲೆ ಸರಿ rachana ಆ್ಯಕ್ಟ್ ಮಾಡಬೇಕು ಅನ್ನೋರು ಕೈ ಎತ್ತಿ ಅಂತ ಈಶ್ವರ್ ಹೇಳಿದಾಗ ಈ ಕಡೆ ಬಾಲ, jeeva ಹಾಗೆ ಈಶ್ವರ್ ಅವರು ಎತ್ತುತ್ತಾರೆ. ಇಲ್ಲಿ ದೇವಿ ಸುಮ್ಮನೆ ಹಾಗೆ ನಿಂತಿರ್ತಾಳೆ. ಈಶ್ವರ್ ಕೇಳ್ತಾರೆ, ದೇವಿ ಯಾಕಮ್ಮ ನೀನು ಎತ್ತುತ್ತಾ ಇಲ್ಲ ಅಂತ ಹೇಳಿದಾಗ ಅವಳು ಸರಿ ನನ್ನ ಓಟು ಈ ಕಡೆ ಅಂತ ಹೇಳ್ತಾಳೆ. ಆಮೇಲೆ ಸರಿ ಆಯಿತು, ಇದು ಒಳ್ಳೆ ಮತ್ತೆ ಮೊದಲಿನ ಸ್ಥಿತಿಗೆ ಬಂತು, ಆ ಕಡೆ ನಾಲ್ಕು ಜನ ಈ ಕಡೆ ನಾಲ್ಕು ಜನ, ಇನ್ನೇನು ಮಾಡೋಣ ಅಂತ ಈಶ್ವರ್ ಹೇಳಿದಾಗ ದೇವಿ ಹೇಳ್ತಾಳೆ, ಇನ್ನೊಬ್ರು ಇದ್ದಾರೆ ಅವರು ವೋಟಿಂಗ್ ತೊಗೋಬೇಕು ಅಂತ ಹೇಳ್ತಾಳೆ. ಯಾರು ಅಂತ ಕನಕಾಂಬರಿ ಕೇಳಿದಾಗ ಪದ್ಮಜ ದೊಡ್ಡಮ್ಮನ ಕೇಳೋಣ ಅಂತ ಹೇಳ್ತಾಳೆ. ಪದ್ಮಜ ದೊಡ್ಡಮ್ಮ ಇಲ್ಲಿಗೆ ಬರ್ತಾರಾ ಅಂತ ಕನಕಾಂಬರಿ ಹೇಳಿದಾಗ ಇಲ್ಲ, ನಾನೇ ಹೋಗಿ ಒಂದು ಚೀಟಿಲಿ ಬರ್ಸ್ಕೊಂಬರ್ತೀನಿ, ಅವ್ರು ಏನು ಹೇಳ್ತಾರೋ ನೋಡೋಣ, ಅವರ ಅಭಿಪ್ರಾಯ ತಿಳಿದ ಮೇಲೆ ಇವ್ರು ಆ್ಯಕ್ಟ್ ಮಾಡಲಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇವಳು ಮನಸ್ಸಲ್ಲೇ ಪ್ರೇಯರ್ ಮಾಡ್ತಾ ಇರ್ತಾಳೆ. ಆಗ ದೇವಿ ಚೀಟಿ ಬರ್ಕೊಂಡು ತೊಗೊಂಬಂದು ಅವಳ ಕೈಲಿ ಕೊಡ್ತಾಳೆ. ಅದಕ್ಕೆ ದೊಡ್ಡಮ್ಮ ಚೀಟಿ ಕೊಟ್ಟಿದ್ದಾರೆ, ಇದರಲ್ಲಿ ಏನಿದೆ ಅಂತ ನನಗೆ ಗೊತ್ತಿಲ್ಲ, ನೀವೇ ಓದ್ಬಿಟ್ಟು ಹೇಳಿ ಎಲ್ರ ಮುಂದೆ ಅಂತ ಅವಳ ಕೈಗೆ ಚೀಟಿ ಕೊಡ್ತಾಳೆ. ಆಗ ಇವಳು ನಿಧಾನಕ್ಕೆ ಓಪನ್ ಮಾಡಿ ಅದರಲ್ಲಿ ನೋಡ್ತಾಳೆ, rachana ಆ್ಯಕ್ಟ್ ಮಾಡೋ ಹಾಗಿಲ್ಲ ಅಂತ ಅದರಲ್ಲಿ ಬರೆದಿರುತ್ತೆ. ರಾಣ ಕೇಳ್ತಾನೆ, ಏನು ಬರೆದಿದೆ ಅದರಲ್ಲಿ ಅಂತ ಕೇಳಿದಾಗ rachana ಹೇಳ್ತಾಳೆ, rachana ಆ್ಯಕ್ಟ್ ಮಾಡೋ ಹಾಗಿಲ್ಲ ಅಂತ ಬರೆದಿದ್ದಾರೆ ಅಂತ ಹೇಳಿದಾಗ ಮನೆಯವರು ಎಲ್ಲರಿಗೂ ಖುಷಿಯಾಗುತ್ತೆ. ಮತ್ತು ಲಾಸ್ಟ್ ಡಿಸಿಷನ್ ಏನು ಅಂತ ಕೇಳಿದಾಗ rachana ಹೇಳ್ತಾಳೆ, ಅತ್ತೆಗೆ ಇಷ್ಟ ಇಲ್ಲ ಅಂದರೆ ನಾನು ಆ್ಯಕ್ಟ್ ಮಾಡೋದಿಲ್ಲ ಅಂತ ಹೇಳ್ತಾಳೆ. ಆಗ ಒಳೊಳಗೆ ದೇವಿಗೆ ಖುಷಿಯಾಗುತ್ತೆ. ಈ ಕಡೆ rachana ಸೈಲೆಂಟಾಗಿ ಬಂದು ಕುಂತಿರ್ತಾಳೆ. ಆಗ jeeva ಸರಿ ಆಯಿತು, ನೀವು ಅವರಿಗೆ ಪ್ರೊಡ್ಯೂಸರಿಗೆ ಕಾಲ್ ಮಾಡಿ ನಾನು ಏನು ಹೇಳ್ತಾರೆ ಕೇಳ್ಕೊಳ್ಳಿ ಫಸ್ಟ್ ಅಲ್ಲಿಂದ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಆಯಿತು ಇರು ಫೋನ್ ಮಾಡೋಣ ಅಂತ rachana ಫೋನ್ ಮಾಡ್ತಾಳೆ. rachana ಪ್ರ ಪ್ರೊಡ್ಯೂಸರ್ಗೆ ಹೇಳ್ತಾಳೆ, ನಾನು ಬರೋಕ್ಕಾಗೋದಿಲ್ಲ, ಮನೇಲಿ ಸ್ವಲ್ಪ ಇಶ್ಯೂ ಇದೆ, ಮನೇಲಿ ಬೇಡ ಅಂತ ಇದ್ದಾರೆ ಅಂತ rachana ಹೇಳಿದಾಗ ಆಗ ಅವನು ಹೇಳ್ತಾನೆ, ಇದೇನು ಮೇಡಮ್ ಇಷ್ಟು ದಿನ ಒಪ್ಕೊಂಡು ಈಗ ಕ್ಲೈಮ್ಯಾಕ್ಸಿಗೆ ಬಂದು ನಿಂತಿದೆ, ಈಗ ಒಳ್ಳೆ ನೀವು ಕೈ ಕೊಡ್ತಾ ಇದ್ದೀರಲ್ಲ, ಈ ಥರ ಆದರೆ ನನಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಸಾಲ ಮಾಡಿ ನಾನು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀನಿ, ನೀವು ಈ ಥರ ಎಲ್ಲ ಮಾಡ್ರೆ ಹೇಗೆ ಮೇಡಮ್, ನಿಮ್ಮ ಮನೆಯವ್ರ ಹತ್ರ ಬಂದು ಕೈ ಕಾಲಿಗೆ ಬಿದ್ದು ನಾನು ಕ್ಷಮಾಪಣೆ ಕೇಳಿ ನಿಮ್ಮನ್ನ ಆ್ಯಕ್ಟ್ ಮಾಡೋಕ್ಕೆ ಒಪ್ಪಿಸ್ತೀನಿ, ಬರ್ಬೋದಾ ಅಂತ ಹೇಳಿದಾಗ ಆ ಥರ ಏನಿಲ್ಲ ಬೇಡ ಅಂತ ಹೇಳ್ತಾನೆ. ನೀವು ಈ ಥರ ನನಗೆ ಕೈ ಕೊಟ್ಟರೆ ನಮ್ಮ ಹೆಂಡತಿ ಮಕ್ಕಳೆಲ್ಲ ಬಂದು ನಿಮ್ಮ ಮನೆ ಮುಂದೆ ಸೀಮೆ ಎಣ್ಣೆ ಸುರ್ಕೊಂಡು ಸತ್ತೋಗ್ಬಿಡ್ತೀವಿ ಮೇಡಮ್ ಅಂತ ಹೇಳಿದಾಗ rachana, ಸರ್ ಹೀಗೆಲ್ಲ ಮಾತಾಡಬೇಡಿ ಅಂತ ಹೇಳ್ತಾಳೆ. ಆಗ jeeva ಹೇಳ್ತಾನೆ, ಸನ್ನೆ ಮಾಡಿಬಿಟ್ಟು ಹೇಳು ನೀನು, ನಾನು ಆ್ಯಕ್ಟ್ ಮಾಡ್ತೀನಂತ ಅಂತ ಹೇಳಿ ಸನ್ನೆ ಮಾಡಿ ಹೇಳ್ತಾನೆ. ಆಗ rachana ಹೇಳ್ತಾಳೆ, ಸರಿ ಸರ್ ನಾನು ಆ್ಯಕ್ಟ್ ಮಾಡ್ತೀನಿ, ನಾನು ಬರ್ತೀನಿ ಅಂತ ಹೇಳ್ತಾಳೆ. ಆಗ ಅವನು ಪ್ರೊಡ್ಯೂಸರ್ ಹೇಳ್ತಾನೆ, ಸರಿ ಆಯ್ತು ಇವತ್ತು ಸಂಜೆನೇ ನಾನು ರೆಡಿ ಮಾಡ್ತೀನಿ, ನೀವು ಬಂದು ಆ್ಯಕ್ಟ್ ಮಾಡಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಏನು jeeva ನೀವು ಹೀಗೆ ಎಳ್ಸಿದ್ರಿ, ಈಗ ಹೇಗೆ ನಾವು ಆ್ಯಕ್ಟಿಂಗಿಗೆ ಹೋಗೋದು ಅಂತ rachana ಕೇಳಿದಾಗ, ಏನಿಲ್ಲ ನಾನು ಇವತ್ತು ಜಲ್ದಿ ಬರ್ತೀನಿ, ಹೊರಗಡೆ ಹೋಗೋಣ ಅಂತ ಹೇಳಿ ಕೃಷ್ಣನ ನೀವನ್ನ ಕರ್ಕೊಂಡು ಹೋಗ್ತೀನಿ, ನೀವೇನು ವರಿ ಮಾಡ್ಕೋಬೇಡಿ ಅಂತ ಹೇಳ್ತಾನೆ jeeva. ಸರಿ ಆಯಿತು ಅಂತ ಅವಳು ಆಫೀಸಿಗೆ ಜೀವನ ಕಳಿಸ್ತಾಳೆ. ಇಲ್ಲಿ ಆಫೀಸಲ್ಲಿ ರಾಣ ಬಂದು ಕೂತಿರ್ತಾನೆ. jeeva ಬಂದು ಏನು ರಾಣ ಕರೆದಂತೆ ಅಂತ ಚೇರ್ ಮೇಲೆ ಕೂತ್ಕೋಬೇಕಾರೆ, ಏಯ್ ನಿಂತ್ಕೊಳ್ಳೋ, ನೀನು ಕುಂದ್ರ ಹಾಗಿಲ್ಲ ನನ್ನ ಎದುರುಗಡೆ ಅಂತ ಹೇಳ್ತಾನೆ. ಯಾಕೆ ಅಂತ ಹೇಳಿದಾಗ, ನಾನು ಕೆಲಸಕ್ಕೆ ಅಂತ ಸೇರಿಸ್ಕೊಂಡಾಗ ನಿನ್ನೆ ಒಂದಿನ ಬಂದು ಹಾಗೆ ಹೀಗೋ ಹೇಗೋ ಓಡಾಡಿದೆ, ಇವತ್ತು ನಾವು ನಮ್ಮ ಕಡೆ ಅಂತಂದು ನೆಲ ಒರ್ಸೋಕ್ಕೆ ಕಸ ಗುಡ್ಸೋಕ್ಕೆ ಅಂತ ಇಟ್ಕೊಂಡಿರ್ತೀವಿ ಆ ಥರ ವರ್ಕರ್ಸ್ನ, ನೀನು ಅದೇ ಥರ ತಗೋ, ಇಲ್ಲೊಂದು ಅಪಾಯಿಂಟ್ಮೆಂಟ್ ಲೆಟ್ರ್ ಇಟ್ಟಿದ್ದೀನಿ, ನೀನು ಒಬ್ಬ ಕೆಲಸಗಾರನೇ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಇವನು ಸುಮ್ಮನೆ ಆಗ್ತಾನೆ ಆ ಲೆಟರ್ ತೊಗೊಂಡು. ಅಷ್ಟರಲ್ಲಿ ಕಪಿಲ್ ಬರ್ತಾನೆ. ರಾಣಾಗೆ ಹೇಳ್ತಾನೆ, ಅಣ್ಣ ನೀವು ಹೇಳ್ದಾಗೆ ಎಲ್ಲ ರೆಡಿ ಮಾಡಿದ್ದೀನಿ ಬಾ ಅಂತ ಕಪಿಲ್ ಕರೆದಾಗ ರಾಣ ಹೋಗ್ಬೇಕಾರೆ ನೀನು ಬಾ, ನೀನು ಇಲ್ಲಿ ನಿಂತು ಏನು ಮಾಡ್ತೀಯ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಸ್ಟಾಫ್ ಎಲ್ಲ ಒಂದು ಹತ್ರ ಸೇರಿರ್ತಾರೆ. ಆಗ ರಾಣ ಹೇಳ್ತಾನೆ, ಇಷ್ಟು ವರ್ಷ ನೀವೆಲ್ಲರೂ ನಮ್ಮ ಸಂಸ್ಥೆಗಾಗಿ ದುಡ್ದಿದ್ದೀರಾ, ಆದರೆ ನಾನಿವತ್ತು ನಿಮಗೆಲ್ಲರಿಗೂ ರಿಟೈರ್ಮೆಂಟ್ ಕೊಡ್ತಾ ಇದ್ದೀನಿ, ನಮ್ಮ ಸಂಸ್ಥೆಯಲ್ಲಿ ನೀವು ಯಾರೂ ಕೆಲಸ ಮಾಡೋದು ಬೇಕಾಗಿಲ್ಲ, ನನ್ನ ಶೂ ಕಂಡ್ರೆ ಒರೆಸ್ಬೇಕು, ನನ್ನ ಕಣ್ಣು ನೋಡಿದರೆ ಹೆದರ್ಕೋಬೇಕು, ಆ ಥರ ನೀವು ಯಾರು ನನಗೆ ಗೌರವ ಕೊಡ್ತಾ ಇಲ್ಲ, ಅಂಥವ್ರು ನನ್ನ ಕೆಲ್ಸಕ್ಕೆ ಬೇಕಾಗಿಲ್ಲ ಅಂತ ಹೇಳಿ ಅವರವರು ಪ್ರತಿಯೊಬ್ಬರ ಹೆಸ್ರನ್ನು ಕರೆದ್ಬಿಟ್ಟು ಅವ್ರ ಕೈಗೆ ಒಂದೊಂದು ಲೆಟ್ರನ್ನ ಕೊಟ್ಟು ಕೆಲಸದಿಂದ ತೆಗ್ತೀನಿ, ಆ ತೆಗ್ದಿರೋ ಖುಷಿಗೆ ಇವತ್ತೊಂದು ಟ್ರೀಟ್ ಇಡ್ತೀವಿ, ಬಂದು ಅಟೆಂಡ್ ಆಗ್ರಿ ಅಂತ ಹೇಳಿ ಅಲ್ಲಿಂದ ರಾಣ ಕಪಿಲ್ ಹಾಗೆ ಹೊರಟೋಗ್ತಾರೆ. ನೋಡಿ ಚಿಕ್ಕದಣಿ, ನಾವು ಅದಕ್ಕೆ ರಾಣ ಸರ್ನ ಎದುರಾಕೊಳ್ಳೋಕ್ಕೆ ಹೋಗೋದಿಲ್ಲ, ಈಗ ಎದುರಾಕೊಂಡ್ರದಕ್ಕೆ ನೋಡಿ ನಮಗೆ ಕೆಲಸದಿಂದ ತೆಗ್ದಾಕಿದ್ದಾರೆ, ಇವಾಗ ನಾವು ಹೇಗೆ ಜೀವನ ಮಾಡೋದು, ಇದನ್ನ ನಂಬ್ಕೊಂಡೇ ನಾವೆಲ್ಲ ನ ಕೆಲಸ ಮಾಡ್ತಾಯಿದ್ವಿ, ಮನೇಲಿ ಫ್ಯಾಮಿಲಿ ಎಲ್ಲ ಆಚೆ ಬರುತ್ತೆ, ಏನು ಮಾಡೋಕ್ಕಾಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿರೋರೆಲ್ಲ ಹಾಗೆ ಹೇಳ್ತಿದ್ದಂಗೆ ಜೀವನ್ಗೆ ಕೋಪ ಬಂದು ಅಲ್ಲಿಂದ ರಾಣ ಹತ್ರ ಮಾತಾಡಬೇಕು ಅನ್ನೋ ಕೋಪದಲ್ಲಿ ಅಲ್ಲಿಂದ ಹೋಗ್ತಾನೆ. ಇಲ್ಲಿ rachana ಆ ಚೀಟಿನ ನೋಡಿಕೊಂಡು ಅತ್ತೆ ಏಕೆ ಈಗ ಬರೆದ್ರು, ಏನಾಗಿರ್ಬೋದು ಅಂತ ಜಗದೀಶ್ ಚಂದ್ರ ಅವರ ಫೋಟೋ ತೊಗೊಂಡು ಹಾಗೆ ಇನ್ನೊಂದು ಚೀಟಿ ಬರೆದಿರ್ತಾರೆ. ಆ ಚೀಟಿ ಹಾಗೆ ಕೀನ ತಗೊಂಡು ಪದ್ಮಜ ಅವ್ರ ರೂಮ್ ಹತ್ರ ಯಾರಿಗೂ ಗೊತ್ತಾಗದ ಹಾಗೆ ಹೋಗಿ ಅಲ್ಲಿ ಕೀ ಓಪನ್ ಮಾಡಿ ಒಳಗಡೆ ಹೋಗ್ತಾಳೆ. ಒಳಗಡೆ ಹೋಗ್ತಾ ಇದ್ದ ಹಾಗೆ ಪದ್ಮಜ ಅವರು ಮಲಗಿರ್ತಾರೆ. ಮಲಗಿದಾರಲ್ಲ ಇವರು, ಇಂಜೆಕ್ಷನ್ ಏನಾರ ಕೊಟ್ಟಿದ್ದಾರಾ ಹೇಗೆ, ಇಲ್ಲಿ ಏನಾದರೂ ನನಗೆ ಕ್ಲೂ ಸಿಗ್ಬೋದಾ ಈ ರೂಮಲ್ಲಿ ಅಂತ ಆಚೆ ಈಚೆ ಎಲ್ಲ ಹುಡ್ಕೋಕೆ ಶುರು ಮಾಡ್ತಾಳೆ. ಆದರೂ ಅವಳಿಗೆ ಏನೂ ಸಿಗೋದಿಲ್ಲ. ಹಾಗೆ ಇನ್ನೇನು ಕಬೋರ್ಡ್ ಓಪನ್ ಮಾಡಿ ಅಲ್ಲಿ ಗೊಂಬೆನ ನೋಡಬೇಕು, ಅಷ್ಟರಲ್ಲಿ ಪದ್ಮಜ ಅವರು ಕೆಮ್ತಾರೆ. ಆ ಕೆಮ್ಮಿರೋ ಸೌಂಡಿಗೆ ಹಂಗೆ ಡೋರ್ ಕ್ಲೋಸ್ ಮಾಡಿ ಈ ಕಡೆ ಬರ್ತಾಳೆ. ಅಲ್ಲೇ ಫೋಟೋ ಹಾಗೆ ಪೆನ್ನು ಪೇಪರ್ ಎಲ್ಲ ಇಟ್ಟು ಸರಿ ಇನ್ನೇನು ಹೋಗೋಣ ಅಂತ ಮತ್ತೆ ಲಾಕ್ ಮಾಡಿಕೊಂಡು ಈಚೆ ಬಂದುಬಿಡ್ತಾಳೆ. ಯಾರಿಗೂ ಕಾಣದ ಹಾಗೆ ಬಂದುಬಿಡ್ತಾಳೆ. ಆಮೇಲೆ ಪದ್ಮಜ ಅವರು ಎದ್ದು ಯಾರೋ ಬಂದು ಹೋದಂಗಾದ್ರಲ್ಲ, ಯಾರು ಬಂದು ಹೋದರು ಅಂತ ಆ ಕಡೆ ನೋಡಿದಾಗ ಜಗದೀಶ್ ಚಂದ್ರ ಅವ್ರ ಫೋಟೋ ಇರುತ್ತೆ. ಆಗ ಅದು ಫೋಟೋ ಮುಟ್ಟಿ ನೋಡ್ಕೊತ ಖುಷಿ ಪಡ್ತಾ, ನಾನು ತುಂಬ ಬೇಜಾರು ಮಾಡ್ಕೊಂಡಿದ್ದೀನಿ ಅಂತ ಏನಾದರೂ ದೇವಿ ಏನಾದರೂ ಫೋಟೋ ತಂದಿಟ್ಲಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗಾದರೆ ಇದು ದೇವಿನೇ ಇಟ್ಟಿರೋದು ನನ್ನ ಖುಷಿಗೋಸ್ಕರ ಅಂಥೇಳಿ ದೇವಿ ದೇವಿ ಅಂತ ಜೋರಾಗಿ ಕಿರ್ಚೋಕೆ ಶುರು ಮಾಡ್ತಾಳೆ ಪದ್ಮಜ. ಇಲ್ಲಿಗೆ ಈ ಸಂಚಿಕೆ ಮುಗೀತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. Thank you for watching.